ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಒಂದು ಅಪರೂಪದ ಕಥೆಯನ್ನು ನಿಮಗೆ ತಲುಪಿಸುತ್ತಿದ್ದೇನೆ. ಪ್ಲಂಬರ್ರೊಬ್ಬರ ಕೆಲಸದ ಮಧ್ಯೆ ಅವರನ್ನು ಆಶ್ಚರ್ಯಚಕಿತಗೊಳಿಸಿದ ಈ ಘಟನೆ ನಿಜಕ್ಕೂ ಶ್ರಾವಣೀಯ. ಆಸ್ಟ್ರಿಯಾದ ವಿಯೆನ್ನಾ ನಗರ ಐತಿಹಾಸಿಕ ರಾಜಮನೆತನದ ಪ್ರಖ್ಯಾತ ಸ್ಥಳ. ಈ ಪ್ರದೇಶದಲ್ಲಿ ದಶಕಗಳಿಂದ ಹಳೆಯ ಕಟ್ಟಡಗಳು ಇವೆ. ಇತ್ತೀಚೆಗೆ ಒಂದು ಹಳೆಯ ಮನೆ ನವೀಕರಣ ಮಾಡುವಾಗ ಪ್ಲಂಬರ್ ಒಬ್ಬರು ಪೈಪು ಅಳವಡಿಸಲು ನೆಲವನ್ನು ಅಗೆಯುತ್ತಿದ್ದರು. ನೆಲದಲ್ಲಿ ಒಂದು ಹಗ್ಗ ಕಾಣಿಸಿಕೊಂಡಿತು. ಆ ಹಗ್ಗದ ಉದ್ದವನ್ನು ತಿಳಿಯಲು ಭೂಮಿಯನ್ನು ಮತ್ತಷ್ಟು ಆಳವಾಗಿ ಅಗೆದನು. ಆ ಹಗ್ಗದ ಜಾಡು ಹತ್ತಿದ ಪ್ಲಂಬರ್ಗೆ ಕೊನೆಗೆ ಒಂದು ಲೋಹದ ಪೆಟ್ಟಿಗೆ ಸಿಕ್ಕಿತು. ಪೆಟ್ಟಿಗೆಯನ್ನು ತೆರೆದು ನೋಡಿದಾಗ ಅದರಲ್ಲಿ 66 ಪೌಂಡ್ ತೂಕದ ಚಿನ್ನದ ನಾಣ್ಯಗಳು ಕಂಡುಬಂದವು. ಈ ನಾಣ್ಯಗಳ ಮೌಲ್ಯ ಸುಮಾರು $2.4 ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ವಿಶೇಷವೆಂದರೆ ನಾಣ್ಯಗಳ ಮೇಲೆ ಪ್ರಸಿದ್ಧ ಸಂಗೀತಜ್ಞ ಮೊಜಾರ್ಟನ ಚಿತ್ರ ಮುದ್ರಿತವಾಗಿತ್ತು. "ನಾನು 15 ವರ್ಷಗಳಿಂದ ಈ ವೃತ್ತಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಆದರೆ ಇಂತಹ ಅದೃಷ್ಟ ನನ್ನ ಬದುಕಿನಲ್ಲಿ ಮೊದಲ ಬಾರಿ ಕಾಣಿಸುತ್ತಿದೆ" ಎಂದು ಅವರು ತಮ್ಮ ಸಂತೋಷ ಹಂಚಿಕೊಂಡರು. ಆಸ್ಟ್ರಿಯಾದಲ್ಲಿ ನಿಧಿ ಸಿಕ್ಕರೆ ಕಾನೂನಿನ ಪ್ರಕಾರ ಅದು ಪತ್ತೆ ಮಾಡಿದ ವ್ಯಕ್ತಿ ಅಥವಾ ಜಮೀನು ಮಾಲೀಕರಿಗೆ ಸಮನಾಗಿ ಹಂಚಲಾಗುತ್ತದೆ. ಇಂಗ್ಲೆಂಡ್ನಲ್ಲಿಯೂ ಇತ್ತೀಚೆಗೆ ಇಂತಹ ನಿಧಿಗಳ ಪತ್ತೆ ನಡೆಯಿತು. ರೈತನ ಜಮೀನಿನಲ್ಲಿ $5.6 ಮಿಲಿಯನ್ ಮೌಲ್ಯದ ಬೆಳ್ಳಿ ನಾಣ್ಯಗಳು ಸಿಕ್ಕಿವೆ. ಮತ್ತೊಂದು ಘಟನೆಯಲ್ಲಿ ಹಳೆಯ ಮನೆ ನವೀಕರಣದ ವೇಳೆ 17ನೇ ಶತಮಾನದ ನಾಣ್ಯಗಳು ದೊರಕಿದವು. ಆದರೆ ಭಾರತದಲ್ಲಿ ಇದೇ ರೀತಿಯ ಸ್ಥಿತಿ ಕಾನೂನಿನಡಿ ಬೇರೆ ಬೇರೆ ಇದೆ. ಇಲ್ಲಿಯ ನಿಯಮದ ಪ್ರಕಾರ ಯಾವುದೇ ನಿಧಿ ಪತ್ತೆಯಾಗಿದ್ದರೆ ಅದು ಸರ್ಕಾರದ ಆಸ್ತಿಯಾಗಿದೆ. ಪತ್ತೆ ಮಾಡಿದ ವ್ಯಕ್ತಿಗೆ ಯಾವುದೇ ಪಾಲು ಸಿಗದು. ಪ್ರಾಯಶಃ ಅವರಿಗೆ ಪ್ರಶಂಸೆ ಪತ್ರ ಮಾತ್ರ ದೊರಕಬಹುದು. ಈ ಕತೆ ನಿಮಗೆ ಇತಿಹಾಸದ ಮಹತ್ವವನ್ನು ನೆನಪಿಸುತ್ತದೆ. ನೆಲದ ಅಡಿಯಲ್ಲಿ ಅಡಗಿರುವ ಗುಟ್ಟಿನ ಹಿರಿಮೆಯನ್ನು ಇದು ತೋರಿಸುತ್ತದೆ. ಆದರೆ ಪ್ರತಿ ದೇಶದ ಕಾನೂನುಗಳನ್ನು ಗೌರವಿಸುವುದು ನಮ್ಮ ಹೊಣೆಗಾರಿಕೆ. ಇಂತಹ ಹೆಚ್ಚು ಆಸಕ್ತಿಕರ ಕಥೆಗಳನ್ನು ಮುಂದಿನ ವಿಡಿಯೋದಲ್ಲಿ ತಲುಪಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಯಾವುದಾದರೂ ಘಟನೆ ನಿಮಗೆ ತಿಳಿದಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.